ನಮಸ್ಕಾರ. ಇಲ್ಲಿ ಬಂದಂಥ ಎಲ್ಲ ಮಾಧ್ಯಮದ ಮಿತ್ರರು ಕೂಡ ನನ್ನ ನಮಸ್ಕಾರ ಹೇಳ್ತೇನೆ. ಈಗ ಚುನಾವಣಾ ಏನು 2024ರ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸಾಕಷ್ಟು ನನ್ನ ಪರವಾಗಿ ಒಳ್ಳೆಯ ವಾತಾವರಣ ಇದೆ, ಕಾಂಗ್ರೆಸ್ ಪರವಾಗಿ ಒಳ್ಳೆಯ ವಾತಾವರಣ ಇದೆ ಅಂತ ಹೇಳ್ಬೋದು. ಸಾಕಷ್ಟು ಜನ ನನ್ನ ಮೇಲೆ ಅಭಿಮಾನ ಮತ್ತು ಪ್ರೀತಿ ವಿಶ್ವಾಸವನ್ನು ತೋರಿದ್ದಾರೆ. ಎಲ್ಲೆಲ್ಲಿ ಹೋದ ಕಡೆಯಲ್ಲೂ ಕೂಡ ಸಾಕಷ್ಟು ಜನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಯಿತು, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಎಲ್ಲೆಲ್ಲಿ ಮೀಟಿಂಗ್ಗಳು, ಸಭೆಗಳನ್ನು ಮಾಡಿದ್ವಿ, ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರೆಲ್ಲರೂ ಭಾಗವಹಿಸಿದ್ದಾರೆ. ಹಾಗೆಯೇ ಏನು ಮುಂಬರುವ ದಿನಮಾನಗಳಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಅವರೆಲ್ಲರೂ ನನ್ನ ಪರವಾಗಿ ಬೆಂಬಲಿಸಿದ್ದಾರೆ. ಸಾಕಷ್ಟು ಜನ ಮನವಿ ಪತ್ರಗಳನ್ನು ನನಗೆ ಕೊಟ್ಟಿದ್ದಾರೆ. ಅಂದರೆ ಮುಂದೆ ನಾನು ಆಶೀರ್ವಾದ ಸಿಕ್ಕ ನಂತರ ನಾನು ಅದನ್ನು ಈಡೇರಿಸ್ತೀನಿ ಅಂತ ನಾನು ಅವ್ರಿಗೆ ಭರವಸೆಯನ್ನು ಕೊಟ್ಟಿದ್ದೇನೆ. ಈಗ ಅವರ ಎಲ್ಲ ಕಡೆಯೂ ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಸೊ ಎಲ್ಲ ಜನರಿಗೆ ನಾನು ಅಪೀಲ್ ಮಾಡೋದೇನೆಂದರೆ, ಅಭಿವೃದ್ಧಿಗೆ ಎಲ್ಲರೂ ಮತಯಾಚಿಸಬೇಕು ಅಂತ ಕೇಳ್ಕೊಂಡು ಎಲ್ಲ ಜನರಲ್ಲಿ ನಾನು ಮನವಿ ಮಾಡ್ತೇನೆ.
ಎಷ್ಟು
1 ಲ್ಯಾಕ್.
1 ಲ್ಯಾಕ್. ಜನರ ಸಮಸ್ಯೆ ಏನು ಹೇಳ್ತಾರೆ ಈ ಮತಕ್ಷೇತ್ರದಲ್ಲಿ? ಸಮಸ್ಯೆ ಏನು ಹೇಳ್ತಾರೆ ಸಮಸ್ಯೆ?
ನೀರಾವರಿ ಸಾಕಷ್ಟು ರೈತರಿಗೆ ಆಗಬೇಕಿತ್ತು. ಕೆಲವು ಶಾಸಕರು ಈಗಾಗಲೇ ತಮ್ಮ ತಮ್ಮ ಕ್ಷೇತ್ರದಲ್ಲಿ ನೀರಾವರಿ ಯೋಜನೆ ತಂದಿದ್ದಾರೆ. ಬಟ್ ಆದರೂ ಕೂಡ ಇನ್ನೂ ಹೆಚ್ಚಿನ ಎಂಟು ಈ ಕ್ಷೇತ್ರ ದೊಡ್ಡದಾಗಿದ್ದರಿಂದ ಸಾಕಷ್ಟು ಇನ್ನೂ ನೀರಾವರಿ ಯೋಜನೆ ರೈತರ ಪರವಾಗಿ ಆಗಬೇಕಿತ್ತು. ಅದನ್ನು ಕೂಡ ನಾವು ಮಾಡ್ತೀವಿ. ಮತ್ತು ಉದ್ಯೋಗ ಸೃಷ್ಟಿ ಮಾಡೋದಾಗಲಿ, ಅದನ್ನು ಕೂಡ ನಾವು ಯುವಕರಿಗೆ ಮಾಡ್ತೀವಿ. ಸೊ ಇವು ಟಾಪ್ ಚಾಲೆಂಜಸ್.
ಉದ್ಯೋಗ ಸೃಷ್ಟಿ ಅಂದ್ರೆ ಯಾವ ರೀತಿ ಪ್ಲಾನ್ ಮಾಡ್ತೀರಿ? ಇಂಡಸ್ಟ್ರೀಸ್ ಪ್ಲಾನ್ ಮಾಡ್ತಿರೋ?
ಇಂಡಸ್ಟ್ರಿಯಲ್ ಪಾರ್ಕ್ ಆಗಬೇಕು, ಮತ್ತು ಸಾಕಷ್ಟು ಸಾಫ್ಟ್ವೇರ್ ಕಂಪ್ನೀಸ್ಗಳಾಯಿತು, ಬೇರೆ ಬೇರೆ MNC ಕಂಪ್ನಿಗಳಾಯಿತು. ಮತ್ತು ಅದೇ ರೀತಿಯಲ್ಲಿ ಬೇರೆ ಹೊರಗಿನ ದೇಶಕ್ಕಿಂತ ನಮ್ಮ ಯುವಕರೇ ತಾವೇ ಒಂದು ಸ್ವಂತ ಹೊಸ ಸ್ಟಾರ್ಟಪ್ಗಳು ಸ್ಟಾರ್ಟ್ ಮಾಡಿ ಆ ಉದ್ದೇಶ ಇದೆ. ಅಂದರೆ ನಮ್ಮವರೇ ಬೆಳೀತಾರಲ್ಲ, ಅದು ಭಾಳ ಹೆಮ್ಮೆ ಅನ್ಸುತ್ತೆ. ಆ ರೀತಿ.
ನಾವು ಏನು ಟ್ರೈನಿಂಗ್ ಕೊಡೋದು ಏನು ವ್ಯವಸ್ಥೆ ಮಾಡ್ತಾರೆ ಅಂದ್ರೆ ಸ್ವಂತ ಉದ್ಯೋಗ ಸ್ಟಾರ್ಟ್ ಮಾಡೋದು?
ಹಾಂ, ಟ್ರೈನಿಂಗ್ ಕೊಡಬೇಕಾಗುತ್ತೆ ಸರ್ ಸ್ಟಾರ್ಟಿಂಗು. ಸೊ ಫಸ್ಟ್ ಒಳ್ಳೆ ಕ್ಯಾಂಡಿಡೇಟ್ಸ್ಗಳನ್ನು, ಅವ್ರ ಐಡಿಯಾಸ್ಗಳನ್ನು ಕಲೆಕ್ಟ್ ಮಾಡ್ಬೇಕು ನಾವು. ಆಮೇಲೆ ಅದನ್ನು ಅದ್ರ ಮೆರಿಟ್ಸ್, ಡಿಮೆರಿಟ್ಸ್ ಏನಿದೆ, ಅದು ಮಾರ್ಕೆಟಲ್ಲಿ ಏನೋ ಸಕ್ಸಸ್ ಆಗುತ್ತೆ ಇಲ್ಲ, ಅದನ್ನೆಲ್ಲ ನೋಡಿ ಅವ್ರು ಆಮೇಲೆ ಟ್ರೈನಿಂಗ್ ಕೊಡ್ಬೇಕಾಗುತ್ತೆ.
ಈಗ ನೀವು ಪ್ರಚಾರಕ್ಕೆ ಹೋದ
ಎಲ್ಲ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ ರೀ. ಮಹಿಳೆಯರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ, ಯುವಕರು ಕೂಡ ಭಾಗವಹಿಸಿದರು. ಸೊ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ. ಈ ಬಾರಿ ಕಾಂಗ್ರೆಸ್ ಪಕ್ಷ ಖಂಡಿತವಾಗಿ ಗೆಲ್ಲುತ್ತೆ ನನ್ನ ಆಸೆ.
ರಾಜ್ಯದಲ್ಲಿ ಎಷ್ಟು ಬರ್ಬೋದು ಮೇಡಮ್ ಕಾಂಗ್ರೆಸ್ ಸ್ಥಾನಗಳು ಇಡೀ ರಾಜ್ಯದಲ್ಲಿ?
28 ಸ್ಥಾನ.
28 ಸ್ಥಾನಗಳು.
15ರಿಂದ 18.
ಈ ಬೆಳಗಾವಿಯಲ್ಲಿ IAS, IPS coaching classes ಅಂತ ಕೋಚಿಂಗ್ ಕ್ಲಾಸಸ್ ಚಿಕ್ಕೋಡಿಯಲ್ಲಿ.
ಹೌದು, ಅದು ಇದೆ. ಅದನ್ನ ಕೋಚಿಂಗ್ ಕ್ಲಾಸಸ್ ಅದು ಕೂಡ ಆಗಬೇಕು. ಇದೇನು ನೀಟ್ ಮತ್ತು CET ಪರೀಕ್ಷೆಗಳಾಗ್ತಾವಲ್ಲ, ನಮ್ಮ ಸ್ಟೂಡೆಂಟ್ಸು ಈ ಕಡೆ ಏನು ಮಂಗಳೂರು ಸೈಡಲ್ಲಿ ಸಾಕಷ್ಟು ಜನ ಹೋಗ್ತಾರೆ, ಮತ್ತು ಉಡುಪಿಯಲ್ಲಿ, ದಕ್ಷಿಣ ಕನ್ನಡ ಸೈಡ್ ಆ ಸೈಡ್ ಹೋಗ್ತಾರೆ. ಸೊ ಅದನ್ನೇ ನಾವು ಇಲ್ಲಿ ಮಾಡಿದ್ರೆ ಅವ್ರು ಇಲ್ಲೇ ಉಳ್ಕೊಂಡು ಇಲ್ಲೇ ಶಿಕ್ಷಣ ಆಗ್ತೀವಿ.
ಮೇಡಮ್, ಭಾಳ ದಿವಸ ಬೇಡಿಕೆ ಚಿಕ್ಕೋಡಿ ಗೋಕಾಕ್ ಜಿಲ್ಲೆ ಆಗಬೇಕು ಅನ್ನೋದಿದೆ. ಇದ್ರ ಬಗ್ಗೆ ನೀವು ಏನು ಮಾಡ್ತೀರಿ?
ಖಂಡಿತವಾಗಿ ಅದು ತಂದೆ ಜೊತೆ ಡಿಸ್ಕಸ್ ಮಾಡಿ.
ಮೇಡಮ್, ನಿನ್ನೆ ಒಂದು ಪ್ರಕರಣ ಆಗಿತ್ತು ಬಿಹಾರ್.
ಜನರೊಳಗೆ ಗೊಂದಲ ಐತ್ರಿ, ಭಾಳಷ್ಟು ಜನರು ಗೊಂದಲ ಇದ್ದಾರೆ. ಗೆದ್ದ ನಂತರ ಇರ್ತಾರೋ ಇಲ್ವೋ?
ಇಲ್ಲ, ಇರ್ತೀವಿ ಖಂಡಿತ.
ಇಲ್ಲೇ ಮನೆ
ಚಿಕ್ಕೋಡಿಯಾಗ ಮನೆ ಮಾಡಿ
ಮಾಡ್ಬೇಕಾಗುತ್ತೆ.
ಕಚೇರಿ ಮನೆ.
ಅಮಿತ್ ಶಾ ಅವರು ಒಂದು ಆರೋಪ ಮಾಡಿದ್ದಾರೆ, ಜಾರಕಿಹೊಳಿ ಅವರ ಕುಟುಂಬ ಇಲ್ಲಿಗಲ್ ಮೈನಿಂಗ್ ಅಲ್ಲಿ ತೊಡಗಿದೆ ಅಂತ ಹೇಳಿ ಬಹಿರಂಗವಾಗಿ ಪ್ರಚಾರ.
ನಿನ್ನೆ ಮಾತಾಡಿ.
ಗಣಿಗಾರಿಕೆ ಮಾಡ್ತಾರೆ.
ಮೈನಿಂಗ್ ಆ ಥರ ಏನಾದ್ರು ಮೈನಿಂಗ್ ಅಂತ ಏನು ಇಲ್ಲೇ ಇಲ್ಲ ನಮ್ದು ಬಿಸ್ನೆಸ್. ಅದು ತಪ್ಪ ಸಂದೇಶ ಕೊಡ್ತಾ ಇದ್ದಾರೆ ಜನರಿಗೆ.
ಮತದಾರರಿಗೆ ಏನು ಹೇಳಬೇಕು ಸರ್?
ಎಲ್ಲ ಚಿಕ್ಕೋಡಿ ಕ್ಷೇತ್ರದ ಮತದಾರರಿಗೆ ನಿಮ್ಮ ಸೇವಕಿಯಾದ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ನಾನು ವಿನಂತಿ ಮಾಡುತ್ತೇನೆ. ಈ ಬಾರಿ ನಿಮ್ಮ ಮನೆ ಮಗಳಾಗಿ ತಾವೆಲ್ಲರೂ ಆಶೀರ್ವಾದ ಮಾಡಿ, ನಿಮ್ಮ ಪರವಾಗಿ ಏನಾದರೂ ಕೆಲಸ ಕಾರ್ಯಗಳಿದ್ದರೆ, ಏನೋ ಕುಂದುಕೊರತೆಗಳಿಗೆ ನಾವು ಅದನ್ನು ಬಗೆಹರಿಸ್ತೀವಿ, ಅದನ್ನು ಪರಿಹಾರ ಕೊಡ್ತೀವಿ ಅಂತ ನಾನು ಹೇಳ್ತೀನಿ.
ಈಗ ನೀವು ಆಯ್ಕೆ
ಖಂಡಿತವಾಗಿ ಈ ಕ್ಷೇತ್ರದಿಂದ ಖಂಡಿತವಾಗಿ ಅದು ಒಂದು ಹೆಮ್ಮೆಯ ಪಾತ್ರ ಆಗುತ್ತೆ. ಎಲ್ಲ ಅದು ಕ್ರೆಡಿಟ್ಸ್ ನಾನು ಎಲ್ಲ ಈ ಕ್ಷೇತ್ರದ ಎಂಟು ಕ್ಷೇತ್ರದ ಜನರಿಗೆ ಕೊಡಬೇಕು. ಅಭಿವೃದ್ಧಿ ಕೆಲಸ ಮೇಲೆ ನಾವು ಜನರಿಗೆ ಅಪೀಲ್ ಮಾಡ್ತಾ ಇದ್ದೀವಿ. ಎಲ್ಲ ಪರ ವಿರೋಧ ಇದ್ದೇ ಇರುತ್ತೆ ನನ್ನ ಪರವಾಗಿ.
ಅಂದ್ರೆ ಮೇಡಮ್, ಅವರು ಕಾಂಗ್ರೆಸ್ ಕಾರ್ಯಕರ್ತರಲ್ಲ, ಈಗ ಅವ್ರು FIR ಆಗಿದಾವ.
FIR ಆಗಿದೆ ಈ ಜನರಿಗೆ.
ಅವ್ರು ನಿಮ್ಮ ಕಾರ್ಯಕರ್ತರಲ್ಲ, ಕಾಂಗ್ರೆಸ್ ಪಕ್ಷದವರು.
ನಿಮ್ಮ ಕಾರ್ಯಕರ್ತರನ್ನ ಅಥವಾ ಬೇರೆನಾ ಯಾರು ಅಂತ ನಿನ್ನೆ ಅರೆಸ್ಟ್ ಆಯ್ತು?
ಇಲ್ಲ ಇಲ್ಲ, ನಮ್ಮ
ಅವರು ನೀವು ಗೆದ್ದೀರಿ 3 ಲಕ್ಷ ಮತಗಳ ಅಂತರದಿಂದ ಅಂತ ಪೋಸ್ಟರ್ ಹಂಚ್ತಾ ಇದ್ರು, ಪೋಸ್ಟ್ ಕಾರ್ಡ್ ಹಂಚ್ತಾ ಇದ್ರು.
ಈ ವಿಷಯ ನಿಮ್ಮ ಗಮನಕ್ಕೆ ಬಂದದ ನನಗೆ? ಈ ವಿಷಯ ನಿಮ್ಮ ಗಮನಕ್ಕೆ ಬಂದಿಲ್ಲ?
ಸಾಕಷ್ಟು ಇನ್ನೂ ಹಲವಾರು ತಂದೆ ಜೊತೆ ಡಿಸ್ಕಸ್ ಮಾಡಿ ಏನು ಆಗುತ್ತೆ ಆ ಕ್ಷೇತ್ರದ ಆ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡ್ತೀವಿ.
ಮೇಡಮ್, ಇನ್ನೊಂದು ಮೇನ್ ಮುಖ್ಯ ಪ್ರಶ್ನೆ ಏನಂದ್ರೆ, ಇಲ್ಲಿ ಗೆದ್ದು ಹೋದ ನಂತರ ಇಲ್ಲಿ ಕೆಲವು ಜನಪ್ರತಿನಿಧಿಗಳು ಇಲ್ಲಿ MLC ಅದೊಂದು ಭಾಳ ಇಲ್ಲಿ ಜನರಿಗೆ ಇದು ಐತೆ.
ಇಲ್ಲ, ಖಂಡಿತವಾಗಿ ನಾನು ಜನರ ಪರವಾಗಿ ಇರ್ತೀನಿ.
ಅಲ್ಲ, ನೀವು ಮನಿ ಇಲ್ಲೇ ಮಾಡ್ತಾರ?
ಮಾಡಲ್ಲ, ಗೆದ್ದು ನಂತರ
ಈಗ ಈಗ.